ಸ್ನೇಹಿತರೆ, ಇದು ಬಿಂಡಹಳ್ಳಿ, ಎಡಭಾಗದಲ್ಲಿ ಬೋರ್ಡ್ ನೋಡ್ಬೋದು ನೀವು. ಸೊ ಇದು ಮಂಡ್ಯ ಜಿಲ್ಲೆಯ ಚಿನಕುರಳಿ ಹೋಬಳಿ, ಪಾಂಡವಪುರ ತಾಲೂಕಲ್ಲಿರುವಂತಹ ಒಂದು ಹಳ್ಳಿ. ಸೊ ಈ ವಾರ ನಾನು ಭಾನುವಾರದ ಬಿಡುವಿದ್ದಾಗ ನಾನು ನಮ್ಮ ಸ್ನೇಹಿತರನ್ನ ಹೊಸ್ದಾಗಿ ಯಾವುದಾದ್ರೂ ಒಂದು ಪ್ಲೇಸು, ಹೊಸ ಪ್ಲೇಸು, ಜಾಸ್ತಿ ಜನ ನೋಡಿರಬಾರ್ದು, ಹೋಗಿರಬಾರ್ದು ಅಂಥದ್ದು ಯಾವುದಾದ್ರೂ ಒಂದು ಪ್ಲೇಸನ್ನು ಎಕ್ಸ್ಪ್ಲೋರ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಸಜೆಷನ್ ಮಾಡಿ ಅನ್ನೋದಕ್ಕೆ ಈ ಊರಿನ ಹೆಸರು ಹೇಳಿದ್ರು ನನ್ನ ಸ್ನೇಹಿತರ ಬಳಗ. ಸೊ ಈ ಊರಿನಲ್ಲಿ ಬಸ್ ಸ್ಟ್ಯಾಂಡಿಂದ ಒಂದು one fifty kilometre one fifty metre sorry ಹೋಗಿ ಎಡಕ್ಕೆ ತೊಗೊಂಡ್ರೆ ಒಂದು ಕೆರೆ ಸಿಗುತ್ತೆ. ಅದಾದಮೇಲೆ ಒಂದು ಬೆಟ್ಟ ಸಿಗುತ್ತೆ, ನರಸಿಂಹ ನರಸಿಂಹಸ್ವಾಮಿ ದೇವರ ಬೆಟ್ಟ ಅಂತೇಳಿ. ಸೊ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ಹಚ್ಚ ಹಸಿರಿನ ಒಂದು ವಾತಾವರಣ ಸುತ್ತಮುತ್ತ. ನೀವು ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡಿದ್ರೆ ಎಲ್ಲ ಊರುಗಳು ಕಾಣುತ್ತೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಅದಕ್ಕೆ ನಾನು ಈ ಊರನ್ನ ಆಯ್ಕೆ ಮಾಡಿಕೊಂಡು ಬಂದೆ. ಸೊ ಇಲ್ಲಿ ನನಗೆ ಆ್ಯಕ್ಚುಲಿ ಬೈಕ್ ತಂದಿರಲಿಲ್ಲ ನಾನು, ಅದಕ್ಕೆ ನಮ್ಮ ಸ್ನೇಹಿತರ ಕಡೆಯಿಂದ ಈ ಊರಿನವ್ರದ್ದೇ ಒಂದು ಕಾಂಟ್ಯಾಕ್ಟ್ ತೊಗೊಂಡು ಚಂದ್ರು ಅಂತ ನನಗೆ ಸಹಾಯ ಮಾಡಿದ್ರು. ಅವರೇ ಅವ್ರದ್ದೇ ಬೈಕಲ್ಲಿ ಹೋಗ್ತಾ ಇದ್ದೀನಿ ನಾನು ಇವಾಗ. ಸೊ ಸ್ವಲ್ಪ ಮಳೆನೂ ಆಗಿದೆ. ಸೊ ನೋಡಿ ಎಷ್ಟೊಂದು ಹಚ್ಚ ಹಸಿರಾಗಿ ಈ ಊರು ಕಾಣ್ತಾ ಇದೆ. ಈ ಊರಿನ ಒಂದು ಬೆಟ್ಟಕ್ಕೆ ಹೋಗೋ ರೋಡು ತುಂಬ ಚೆನ್ನಾಗಿದೆ ಅಂತೆ ಬೆಟ್ಟ. ನಾನು ನೋಡಲಿಕ್ಕೆ ಆ್ಯಕ್ಚುಲಿ ತುಂಬ ಕಾತುರದಿಂದ ಕಾಯ್ತಾ ಇದ್ದೀನಿ. ಸೊ ನೋಡೋಣ. ಸೊ ನೀವು ಯಾರಾದರೂ ಈ ಊರಿಗೆ ಹೆಂಗೆ ಹೋಗೋದು, ಹೇಗೆ ಹೋಗೋದು ಅಂತ ಕೇಳಿದ್ರೆ ನೀವು ಗೂಗಲ್ ಮ್ಯಾಪಲ್ಲಿ ಆರಾಮ್ಸೆ ಬಿಂಡಹಳ್ಳಿ ಅಂತ ಹೇಳಿ ನೀವು ಕೊಟ್ಟರೆ, ಪಾಂಡವಪುರ ತಾಲೂಕಲ್ಲಿರೋದು. ಸೊ ಗೂಗಲ್ ಮ್ಯಾಪಲ್ಲಿ ಬಿಂಡಹಳ್ಳಿ ಸಿಗುತ್ತೆ. ಆ ಊರಿನ ಬಸ್ ಸ್ಟಾಪಿಗೆ ಬಂದು ನೀವು ನರಸಿಂಹಸ್ವಾಮಿ ದೇವ್ರ ಬೆಟ್ಟಕ್ಕೆ ಹೋಗೋದು ಹೇಗೆ ಅಂತ ಕೇಳಿದ್ರೆ ಅವರು ಹೇಳ್ಕೊಡ್ತಾರೆ. ಅದರದ್ದೇ ಗೂಗಲ್ ಮ್ಯಾಪು ಲಿಂಕ್ ಹಾಕ್ಬೋದಿತ್ತಲ್ಲ ಅಂತ ಕೇಳಿದ್ರೆ ನೀವು ಖಂಡಿತ ಕರೆಂಟ್ ಲೊಕೇಶನ್ ತೊಗೊಳ್ಳಿಕ್ಕೆ ಆಗಲಿಲ್ಲ ನನಗೆ, ನನ್ನ ಮೊಬೈಲು ಸಮಸ್ಯೆ ಅದು ಆದ್ದರಿಂದ. ಸೊ ತುಂಬ ಲೇಟಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಅದು ಸಹ ಸಿಕ್ಕ ಸಿಗಲಿಲ್ಲ. ಅದಕ್ಕೋಸ್ಕರ ನೋಡಿ ಕೆರೆ ಎಷ್ಟೊಂದು ತುಂಬ ಚೆನ್ನಾಗಿದೆ ಅಂತೇಳಿ. Wow, super, what a greenery. ಹಚ್ಚ ಹಸಿರಿನಿಂದ ಕಾಣ್ತಾ ಇದೆ ಸುತ್ತಮುತ್ತ. ಸೊ ನೀರು ಹರಿತಾ ಇದೆ, ಕೋಡಿ ಬಿದ್ದಿದೆ ಅಂತ ನಾವು ಕರಿತೀವಿ ನಮ್ಮ ಕಡೆ. ಸೊ ಬೇರೆ ಬೇರೆ ಕಡೆ ಏನಂತ ಕರೀತಾರೋ ಗೊತ್ತಿಲ್ಲ. ಕೆರೆ ತುಂಬಿ ಹರಿತಾ ಇದೆ, ಜರಿ ಹರಿತಾ ಇದೆ ಅಂತಲೂ ಕರೀತಾರೆ ಕೆಲವು ಕಡೆ. ಸೊ ಯಾರಾದರೂ ವೀಕೆಂಡಲ್ಲಿ ಎಲ್ಲಿಗೆ ಹೋಗೋದು ಮಂಡ್ಯ ಜಿಲ್ಲೆಯವರು, ಅಕ್ಕಪಕ್ಕದಲ್ಲಿರೋರು ಅಂತ ಹೇಳಿದ್ರೆ, ಅಥವಾ ಯಾರು ಬೇಕಾದರೂ ಈ ಒಂದು ಬೆಟ್ಟಕ್ಕೆ ಹೋಗ್ಬೋದು. ಸೊ ಇಲ್ಲೇ ಒಂದು ದೇವಸ್ಥಾನ ಇದೆಯಂತೆ, ಅದನ್ನು ತೋರಿಸ್ತೀನಿ ಅಂತ ಹೇಳಿದ್ರು ಚಂದ್ರಣ್ಣವರು. ಸೊ ಇದು ಕೆರೆ ಬಲಭಾಗಕ್ಕೆ ಹೋದರೆ ನಾವು ಬೆಟ್ಟಕ್ಕೆ ಹೋಗ್ಬೋದು. ಸೊ ಹಾಗೆಯೇ ಇಲ್ಲಿ ಎಡಭಾಗಕ್ಕೆ ಹೋದರೆ ಒಂದು ದೇವಸ್ಥಾನ ಇದೆ, ಕೋಡಿಲಿಂಗೇಶ್ವರ ಅಂತೇಳಿ. ಸೊ ವಾವ್, ಇಲ್ಲೂ ಸಹ ಸಖತ್ತಾಗಿದೆ ದೇವಸ್ಥಾನ. ಬನ್ನಿ ನೋಡೋಣ. ತುಂಬ ಹೊಸ ದೇವಸ್ಥಾನ ಅಂತ ಕಾಣುತ್ತೆ, ತುಂಬ ಚೆನ್ನಾಗಿದೆ ದೇವಸ್ಥಾನ ಆ್ಯಕ್ಚುಲಿ. ಹೊರಗಡೆ ಎಲ್ಲ ಹಚ್ಚ ಹಸಿರಿನಿಂದಿದೆ. ಅದರಲ್ಲೂ ಸಹ ಒಂದು ಕೆರೆ ಪಕ್ಕ ಒಂದು ದೇವಸ್ಥಾನ ಇದ್ದು ಅದರಲ್ಲೂ ನೀರು ಹರಿತಾ ಇದ್ದರೆ ಆ ಒಂದು ಸೌಂದರ್ಯನ ಬಣ್ಣಿಸಲಿಕ್ಕೆ ಒಂದು ಪದಗಳು ಬೇಗ ಬೇಗ ಬರೋದಿಲ್ಲ ಆ್ಯಕ್ಚುಲಿ.
ಮುದ್ದಾದ ನಾಯಿ ಕೂತಿದೆ, ಯಾರನ್ನು ವೆಯ್ಟ್ ಮಾಡ್ತಾ ಇದೆಯೋ ಗೊತ್ತಿಲ್ಲ. ಅವರ ಮಾಲೀಕರು ಯಾರು, ಇಲ್ಲಿ ಯಾರೋ ಮಲಗಿದ್ದಾರೆ ದೇವಸ್ಥಾನದ ಹತ್ರ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಓಕೆ, ತುಂಬ ಆರ್ಗನೈಸಾಗೂ ಸಹ ದೇವಸ್ಥಾನ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಆ್ಯಕ್ಚುಲಿ. ಸೊ ಆದರೆ ಓಪನ್ ಇಲ್ಲ, ಹೋಗೋಣ ಅಂದ್ಕೊಂಡೆ ಒಳಗಡೆ, ಆದರೆ ಓಪನ್ ಇಲ್ಲ. ಯಾರೋ ದನ ಮೇಯಿಸ್ಕೊಂಡು ಕುರಿ ಮೇಯಿಸ್ಕೊಂಡು ಆರಾಮ್ಸೆ ವಿಶ್ರಾಂತಿ ತಗೋತಾ ಇದ್ದಾರೆ. ಓ, ಪಾಪೇಗೌಡ್ರಾ? ಓಕೆ, ಇವ್ರ ಹೆಸರು ಪಾಪೇಗೌಡ್ರಂತೆ. ಆರಾಮ್ಸೆ ಇಲ್ಲಿ ತಗೋತಾ ಇದ್ದಾರೆ, ವಿಶ್ರಾಂತಿ ತಗೋತಾ ಇದ್ದಾರೆ ನೆರಳಲ್ಲಿ. ಅದರಲ್ಲೂ ಸಹ ಸುಂದರವಾದ ಒಂದು ವಾತಾವರಣದಲ್ಲಿ, ಅದರಲ್ಲೂ ಪಕ್ಕದಲ್ಲಿ ಅರಳಿ ಮರದ ಹತ್ರ ಮಲ್ಕೊಳ್ಳೋದು ಅಂದರೆ ಸುಮ್ಮನೆ ಅಲ್ಲ, ಆ ಒಂದು ಮಜಾನೇ ಬೇರೆ. ಆ ತಂಗಾಳಿಲಿ ವಿಶ್ರಾಂತಿ ತಗೊಳ್ಳೋದೇ ಬೇರೆ, ಅದರಲ್ಲೂ ಕೆರೆ ಪಕ್ಕ. ಇದು ಬಲಭಾಗದಲ್ಲಿ ಕೆರೆ ಇರೋದು. ಸೊ ಈ ಒಂದು ಕೆರೆ ಏರಿ ಮೇಲೆ ಹೋಗಬೇಕಂತೆ ಆ ಬೆಟ್ಟಕ್ಕೆ. ಸೊ ಪಕ್ಕದಲ್ಲಿ ಏನು ಈ ಪ್ಲೇಸ್ ನೋಡ್ತಾ ಇದ್ದೀರಾ, ಈ ಪ್ಲೇಸು ನೋಡಿ, ನೂರ ಇಪ್ಪತ್ನಾಲ್ಕು ಅಡಿ ಏನಾದರೂ ತುಂಬಿದರೆ ಕಾವೇರಿ ಅಣೆಕಟ್ಟಿದೆಯೋ ಆ ಒಂದು ಅಣೆಕಟ್ಟು ನೂರ ಇಪ್ಪತ್ನಾಲ್ಕು ಅಡಿ ಏನಾದರೂ ತುಂಬಿದರೆ, ಈಗ ನಾನು ತೋರಿಸಿದ್ನಲ್ಲ ಅಲ್ಲಿವರೆಗೂ ಸಹ ನೀರು ಬರುತ್ತಂತೆ, ಹೊಳೆ ನೀರು ತುಂಬಿಕೊಳ್ಳುತ್ತಂತೆ. ಪಕ್ಕದಲ್ಲಿ ಈ ಕಡೆ ಬಲಭಾಗದಲ್ಲಿ ನೀವು ಕೆರೆ ನೋಡ್ತಾ ಇರೋದು. ಸೊ ಇದೆರಡು ಭಾಗದಲ್ಲಿ ಹೊಳೆ ನೀರು ನೂರ ಇಪ್ಪತ್ನಾಲ್ಕು ಅಡಿ ಏನಾದರೂ ಕಾವೇರಿ ಅಣೆಕಟ್ಟು ತುಂಬಿದ್ರೆ ಬರೋದಂತೆ. Wow, super. ತುಂಬ ಹಚ್ಚ ಹಸಿರಾಗಿದೆ. ಹಾಗೆಯೇ ವಾತಾವರಣವೂ ಸಹ ಹಾಗೆ ತಂಗಾಳಿಯಾಗಿದೆ, ತುಂಬ ಚೆನ್ನಾಗಿದೆ. ಹಾಗೆ ರೈಡ್ ಮಾಡಲಿಕ್ಕೆ ಇಲ್ಲೊಂಥರ ಆಲ್ವೇಸ್ ಯಾವಾಗಲೂ ಹೀಗೆ ಇರುತ್ತಂತ ಕೇಳಿದೆ ನಾನು. ಬೇಸಿಗೆಗಾಲದಲ್ಲಿ ಮಾಮೂಲಿ ಎಲ್ಲ ಕಡೆ ಇದ್ದುದ್ದೇ, ಅಷ್ಟೊಂದು ಹಸಿರಾಗಿರೋಲ್ಲ. ಸ್ವಲ್ಪ ಪರವಾಗಿಲ್ಲ, ಬೇರೆ ಕಡೆ ಹೋಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಗ್ರೀನರಿ ಇದೆ ಈ ಕಡೆ. One day trip, one day trekking ಮಾಡೋಕ್ಕಾಗಲ್ಲ, ಒಂದು half day trekking, half day trip ಅಂತೂ ಇಲ್ಲಿ ಆರಾಮ್ಸೆ ಮಾಡಿಕೊಂಡು ಒಂದು ಗ್ರೀನರಿ ನೋಡಿಕೊಂಡು ಬೆಟ್ಟನೂ ನೋಡಿಕೊಂಡು ಸಹ ಹೋಗ್ಬೋದಂತೆ. ಆದರೆ ಹೇಗಿದೆ ಅಲ್ಲಿ ಬೆಟ್ಟ, ಗ್ರೀನರಿ ಹೇಗಿದೆ ಅನ್ನೋದನ್ನು ನೋಡೋಕ್ಕೆ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಒಂದು ಸ್ವಲ್ಪ ಕಲ್ಲು ರೋಡು, ಕಲ್ಲು ಮಣ್ಣು ರೋಡ್ ಇದು. ಆ್ಯಕ್ಚುಲಿ ಡಾಂಬರ್ ರೋಡ್ ಏನಿಲ್ಲ ಇಲ್ಲಿ. ಸೊ ಕಲ್ಲು ರೋಡಲ್ಲಿ ಹೋಗ್ಬೇಕಾಗುತ್ತೆ, ಸ್ವಲ್ಪ ನಿಧಾನಕ್ಕೆ ಹೋಗಬೇಕು. ಸ್ವಲ್ಪ ಸ್ಕಿಡ್ ಆದರೂ ಬೀಳೋ ಚಾನ್ಸಸ್ ಜಾಸ್ತಿನೇ ಇದೆ ಆ್ಯಕ್ಚುಲಿ. ಇಲ್ಲಿ ಗ್ರೀನರಿ ಅಂತೂ ಇದೆ. ಸೊ ಇಲ್ಲಿ ಹೋಗ್ತಾ ಇಲ್ಲೆಲ್ಲೋ ಬಲಕ್ಕೆ ತೊಗೋತಾರಂತೆ, ನೋಡೋಣ ಹೇಗೆ ತೊಗೋತಾರೆ ಅಂತ. ಓಕೆ, ಇಲ್ಲಿ ಹಾಂ ಬಲಕ್ಕೆ ತೊಗೊಂಡ್ವಿ ಈಗ. ಆ್ಯಕ್ಚುಲಿ ಇಲ್ಲಿ ರೈಟಿಗೆ ತೊಗೊಂಡು ಸ್ವಲ್ಪ ದೂರ ಹೋಗಬೇಕು. ಸೊ ಇಲ್ಲೂ ಸಹ ಆ್ಯಕ್ಚುಲಿ ರೋಡ್ ಇದೆ, ಬೆಟ್ಟಕ್ಕೆ ಬೆಟ್ಟಕ್ಕೆ ರೋಡ್ ಇದೆಯಂತೆ. ಆದರೆ ಯಾವ ರೋಡು ಅಂದರೆ ಕಲ್ಲು ರೋಡು, ಡಾಂಬರ್ ರೋಡ್ ಏನಿಲ್ಲ. ಆ್ಯಕ್ಚುಲಿ ತುಂಬ ಹುಷಾರಾಗಿ ಹೋಗಬೇಕು. ಅದರಲ್ಲೂ ಸಹ ಟೈರ್ಗಳು ತುಂಬ ಚೆನ್ನಾಗಿರಬೇಕು. ಏನಾದರೂ ಸ್ವಲ್ಪ ಟೈರು ಜಾಸ್ತಿ ಸೌದಿತ್ತು ಅಂತ ಹೇಳಿದ್ರೆ ಪಂಚರ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ತುಂಬ ದೂರದಿಂದ ಹೋಗೋರು ಒಳ್ಳೆ ಗಾಡಿ ಗಾಡಿ ಕಂಡೀಷನ್ ಆಗಿದ್ದರೆ ಮಾತ್ರ ತೊಗೊಂಡು ಈ ಬೆಟ್ಟಕ್ಕೆ ಆರಾಮ್ಸೆ ಜರ್ನಿನ ಮಾಡ್ಬೋದು. ಅಂದರೆ ಟ್ರೆಕ್ಕಿಂಗ್ನ ಬೈಕ್ನಲ್ಲಿ ಟ್ರೆಕ್ಕಿಂಗ್ ಮಾಡ್ಬೋದು. ಇಲ್ಲ ಅಂತೇಳಿದ್ರೆ ಗಂಡ್ ಗಾಡಿ ಕಂಡೀಷನಾಗಿ ಏನಿಲ್ಲ, ಕಂಡೀಷನ್ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟನೇ ಆಗ್ಬೋದು. ಯಾಕಂತ ಹೇಳಿದ್ರೆ ಮರದ ಕೊಟ್ಟುಗಳು ಅದು ಇದು ಇರುತ್ತೆ, ಕಲ್ಲುಗಳೇನಾದ್ರು ಹೊಡೆದು ಬೈಕ್ ಏನಾದರೂ ಪಂಚರ್ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ಇಲ್ಲಿಂದ ತಳ್ಳೋದು. ಆಮೇಲೆ ಹಳ್ಳಿಗರ ಒಂದು ಸಹಾಯ ತಗೊಂಡು ನೀವು ಮತ್ತೆ ನೀವು ಹಿಂದಿರುಗಬೇಕಾಗುತ್ತೆ. ಸೊ ಮತ್ತು ಇಲ್ಲೊಂದು ಹೇಳಿದ್ರು ಇವರು ಚಂದ್ರಣ್ಣ, ಇಲ್ಲಿ ಜಾಸ್ತಿ ಜನ ಯಾರೂ ಬರಲ್ಲ, ಆದರೆ ತುಂಬ ಚೆನ್ನಾಗಿದೆ.
ಮೇಕೇನು ಬೇಡ, ಮೇಕ್ ನಡ್ಕೊಂಡು ಹೋಗಿ ಬರ್ತೀನಿ.
ಮತ್ತು ಬಂದ್ರೂ ಸಹ ಇಲ್ಲಿ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡೋಂಗಿಲ್ವಂತೆ.
ಬರ್ತೀರಾ?
ಪ್ಲಾಸ್ಟಿಕ್ ಯೂಸ್ ಮಾಡೋದು ಅಥವಾ ಮತ್ತೊಂದು ಮಗದೊಂದು ತಿನ್ಕೊಂಡು ಅಲ್ಲಲ್ಲೇ ಬಿಸಾಕೋಗೋದು ಅವೆಲ್ಲ ಏನು ಮಾಡೋಂಗಿಲ್ವಂತೆ ಇಲ್ಲಿ.
ಹೋಗಿ ಜೋಡಿಸ್ಬಿಟ್ಟು ಬರೋದಾ? ನಿಲ್ಸು ಗಾಡಿ, ನಿಲ್ಸಿ ನಿಲ್ಸಿ ನಿಲ್ಸಿ.
ಇನ್ ಕೇಸ್ ಏನಾದರೂ ಮಾಡಿದ್ರೆ ಅವ್ರ ಜೇಬಿಗೆ ತುಂಬಿ ಅವ್ರಿಗೆ ವಾರ್ನಿಂಗ್ ಕೊಟ್ಟು ಮತ್ತೆ ಇನ್ನೊಂದು ಸರಿ ಈ ಕಡೆ ಬರ್ದಂಗೆ ಅರಣ್ಯ ಇಲಾಖೆಯವ್ರಿಗೆ ಹೇಳಿ ಒಂದು ಪೊಲೀಸ್ಗೂ ಇನ್ಫಾರ್ಮ್ ಮಾಡಿ ಕಳಿಸ್ತಾರಂತ. ಮೇಲೆ ಒಂದು ಸ್ವಲ್ಪ ಅದಂತೂ ಪ್ರಕೃತಿನ ಕಾಪಾಡ್ಕೊಳ್ಳಿಕ್ಕೆ ಇವರು ಒಂದು ಸ್ವಲ್ಪ ಕಟ್ಟುನಿಟ್ಟಾಗಿ ಸ್ವಲ್ಪ ಇಲ್ಲೆಲ್ಲ ಇದು ಮಾಡಿದ್ದಾರೆ.
ನಡ್ಕೊಂಡು ಲೇಟ್ ಆಗುತ್ತೆ, ಇಟ್ಕೊಂಡ್ಬಿಡು ನಡಿ ಹಂಗೆ. ಹ್ಞೂ ಹ್ಞೂ ಹೋಗಿ ನಡಿ, ಜೋಡಿಸ್ಬಿಟ್ಟು ಬರೋಣ. ಇಟ್ಕೊಂಡ್ಬಿಡು ನಡಿ. ಇಟ್ಕೊಂಬಂದ್ಬಿಡೋದಾ?
ಸೊ ಇಲ್ಲಿ ಮತ್ತೆ ಬಲಭಾಗದಲ್ಲಿ ಇಲ್ಲಿ ನಾವು ಮತ್ತೆ ಗಾಡಿಲೇ ಹೋಗ್ಬೋದಂತೆ.
ಗಾಡಿ ಹೋಗ್ತದಾ?
ಇಲ್ಲೂ ಗಾಡಿನಲ್ಲೇ ಕರ್ಕೊಂಡು ಹೋಗ್ತಾ ಇದ್ದಾರೆ ಚಂದ್ರಣ್ಣ. ಚಂದ್ರಣ್ಣ ಸ್ವಲ್ಪ ಮಾತಾಡೋದು ಕಡಿಮೆ, ಅದರಿಂದ ನಾನೇ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಆಗ ಸ್ವಲ್ಪ ಹೇಳಿದ್ರು, ಅದನ್ನು ಕೇಳಿಸ್ಕೊಂಡು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ನಾವು ಬೆಟ್ಟ ಹತ್ತುತ್ತಾ ಇರೋದು, ಅಲ್ಲೂ ಸಹ ಮಣ್ಣು ರೋಡ್ ಹೇಗಿದೆ ಅಂತ. ಸೊ ಆರಾಮ್ಸೆ ಕಾಲ್ನಡಿಗೆಯಲ್ಲೇ ಬರ್ಬೋದಿತ್ತು, ಆದರೆ ಒಬ್ಬನೇ ಬಂದಿದ್ದೀನಿ, ಬೇಜಾರು ಟ್ರೆಕ್ಕಿಂಗ್ಗೆ. ಟ್ರೆಕ್ಕಿಂಗ್ ಬಂದಾಗ ಏನು ಅಂತಂದರೆ, ಎಲ್ಲೇ ಟ್ರೆಕ್ಕಿಂಗ್ ಹೋಗ್ಬೇಕು ಅಂದ್ರೂ ಫ್ರೆಂಡ್ಸ್ ಇದ್ದಾಗ ಅದನ್ನು ನಡ್ಕೊಂಡು ಫಾರೆಸ್ಟ್ ಒಳಗಡೆ ಆಗಲಿ ಒಂಥರ ಬೆಟ್ಟ ಹತ್ಕೊಂಡು ಹೋಗ್ಲಿಕ್ಕೆ ಚೆನ್ನಾಗಿರುತ್ತೆ. ಒಬ್ಬರೇ ಬಂದಾಗ ಅದರಲ್ಲೂ ಚಂದ್ರಣ್ಣ ಇವಾಗ ಪರಿಚಯ ಆಗಿದ್ದಾರೆ, ಅವ್ರ ಜೊತೆ ನಡ್ಕೊಂಡು ಬರೋದು ಮಾತಾಡ್ಕೊಂಡು ಬರೋದು ಸ್ವಲ್ಪ ಕಷ್ಟನೇ ಆಗುತ್ತೆ ಯಾರಿಗೆ ಆದ್ರೂ ಹೊಸಬ್ರ ಜೊತೆ. ಸೊ ಅದರಿಂದ ಬೈಕಲ್ಲೇ ಕರ್ಕೊಂಡು ಬಂದರು, ನಾನು ಸಹ ಬೈಕಲ್ಲೇ ಬಂದೆ.
ನಿಲ್ಸು
ನೋಡೋಣ ಹೇಗಿದೆ ಅಂತೇಳಿ.
ನಿಲ್ಸು.
Wow, super.
ನಡಿ ನಡಿ.
ಇದು ಇದೆಲ್ಲ ಕಾ ಕನ್ನಂಬಾಡಿ ಕಟ್ಟೆ ನೀರು ತುಂಬಿರೋದು, ಅದು ನಮಗೆ ಕಾಣ್ತಾ ಇರೋದು. ವಾವ್, ಇದೇನೇ ಇದೇನೆ ನೋಡಿ, ಇದೆಲ್ಲ ನೀರು ತುಂಬಿರೋದು ಈ ಬೆಟ್ಟದ ಮೇಲಿಂದ ಈಗ ಕಾಣ್ತಾ ಇರೋದು. ಸೊ ಇದು ತುಂಬ ವರ್ಷಗಳ ಕಾಲದಿಂದ ಒಂದು ಹಳೆ ಗುಡಿ ಇತ್ತಂತೆ. ಸೊ ಈ ಗುಡಿನ ಮರು ನಿರ್ಮಾಣ ಮಾಡಿ ಈ ರೀತಿ ಮಾಡಿದಾರಂತೆ. ಸೊ ಇದು ನೋಡಿ, ನೀವು ಹಾಗೆ ನೋಡ್ಕೊಳ್ಳಿ ಗ್ರೀನರಿ ಹೇಗೆ ಕಾಣುತ್ತೆ ಅಂತೇಳಿ. ಕನ್ನಂಬಾಡಿ ಕಟ್ಟೆ ನೂರಿಪ್ಪತ್ನಾಲ್ಕು ಅಡಿವರೆಗೆ, ನೂರಿಪ್ಪತ್ತ್ಮೂರು ಅಡಿವರೆಗೆ, ಒಂದು ಸ್ವಲ್ಪ ಜಾಸ್ತಿ ತುಂಬಿದ್ರೆ, ನೂರು ಅಡಿ ಮೇಲೆ ತುಂಬಿದ್ರೆ ಆ ನೀರೆಲ್ಲ ಅಷ್ಟೊಂದು ಕಾಣುತ್ತೆ.
ಸೊ ಇದು ಗುಡಿ. ಗುಡಿ ಮುಂದೆ ಬೇವಿನ ಮರ ಮತ್ತು ಬಿಲ್ವಪತ್ರೆ ಮರ. ಹಾಂ, ನಮ್ಮ ಕಡೆ ಬಿಲ್ವಪತ್ರೆ ಮರ ಅಂತಾರೆ ಇದನ್ನು, ಬೇರೆ ಕಡೆ ಏನಂತಾರೋ ಗೊತ್ತಿಲ್ಲ. ಸೊ ಇದು ದೇವಸ್ಥಾನ. ಆ್ಯಕ್ಚುಲಿ ಇವತ್ತು ಭಾನುವಾರ ಬಂದಿರೋದ್ರಿಂದ ಈ ದೇವರ ಗುಡಿನ ಓಪನ್ ಇರೋಲ್ಲ. ಶನಿವಾರ ಮಾತ್ರ ಈ ಒಂದು ದೇವರ ಗುಡಿಗೆ ಒಂದು ಪೂಜಾ ಕಾರ್ಯ ನಡೆಯುತ್ತಂತೆ ಇಲ್ಲಿ. ಹಾಗೆ ಜನ್ ಜನರು ಸಹ, ಊರಿನ ಜನರು ಸಹ, ಅಕ್ಕಪಕ್ಕದ ಊರಿನವರು ಸಹ ಆಗಾಗ ಬರ್ತಾ ಇರ್ತಾರೆ. ಆದರೆ ಶನಿವಾರ ಮಾತ್ರ ಪೂಜಾರಿಯವರು ಬಂದು ಇಲ್ಲಿ ಪೂಜೆ ಮಾಡಿ ಹೋಗ್ತಾರಂತೆ. ಶನಿವಾರ ಭೇಟಿ ನೀಡಿದ್ರೆ ಈ ಒಂದು ದೇವರ ದರ್ಶನವನ್ನು ಸಹ ಪಡ್ಕೋಬೋದು. ಇನ್ ಕೇಸ್ ಪೂಜಾರಿಗಳು ಏನಾದರೂ ಅವತ್ತೇನಾದರೂ ಆಬ್ಸೆಂಟ್ ಆದರೆ, ಬೇರೆ ಕಾರ್ಯಗಳ ನಿಮಿತ್ತ ಯಾವುದಾದ್ರೂ ಕಾರ್ಯ ಬಂದು ಅವರು ಏನಾದ್ರು ಆಬ್ಸೆಂಟ್ ಆದರೆ ಸ್ವಲ್ಪ ದೇವರ ದರ್ಶನ ಅವತ್ತು ಕಷ್ಟ ಆಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಖಂಡಿತ ದೇವರ ದರ್ಶನನೂ ಸಹ ಪಡ್ಕೋಬೋದು. ನನಗೆ ದೇವರ ದರ್ಶನ ಸಿಗಲಿಲ್ಲ ದುರದೃಷ್ಟವಶಾತ್. ಆದರೆ ಪ್ರಕೃತಿ ದೇವರನ್ನೇ ನಾನು ದೇವರು ಅಂತ ಅಂದ್ಕೊಂಡು ಪ್ರಕೃತಿನ ನೋಡ್ತಾ ಇದ್ದೀನಿ. ವಾವ್. ಸೊ ಇದು bindahalli. ಅಲ್ಲಿ ನಾವೇನು ಬಂದ್ವೋ ಆರಂಭದಲ್ಲಿ ತೋರಿಸಿದ್ನೋ ನಿಮಗೆ ಆ ಊರು ಇದು. ಇಲ್ಲಿಂದ ಕಾಣ್ತಾ ಇರೋದು ನೋಡಿ ಕೆರೆ. ಈ ಬೆಟ್ಟದ ಕೆಳಗಡೆನೇ ಕೆರೆ ಇರೋದು. ಕೆರೆ ನೀರು ಕಾಣ್ತೈತೆ ಇಲ್ಲಿ ನೋಡ್ಬೋದು ನೀವು. ಸೊ ಹಾಗೆಯೇ ಆ ಊರು ಕಾಣ್ತಾ ಇರೋದು ತುಂಬ ಚೆನ್ನಾಗಿದೆ, ಗ್ರೀನರಿ ಪರವಾಗಿಲ್ಲ. ಇದು ಇನ್ನೊಂದು ಮಾಹಿತಿ ಹೇಳಿದರು, ಇದು ತುಂಬ ದೊಡ್ಡ ಕಾಡಾಗಿತ್ತಂತೆ. ಆದರೆ ಈಗೊಂದು eight years nine years back, ಒಂದು ಟೆನ್ ಇಯರ್ಸ್ ಬ್ಯಾಕು ದೊಡ್ಡ ದೊಡ್ಡ ಮರಗಳೆಲ್ಲನೂ ಸಹ ಕಟಾವು ಮಾಡಿದ್ರಿಂದ ಇವಾಗ ಹೊಸ ಗಿಡಗಳನ್ನ ಹಾಕಿದ್ದಾರೆ. ಅದಿನ್ನೂ ಸಹ ದೊಡ್ಡದಾಗಿಲ್ಲ. ಯಾಕಂದರೆ ಮಳೆ ಅಭಾವ ಸ್ವಲ್ಪ ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ಕಡಿಮೆಯಾಗಿ ಸ್ವಲ್ಪ ಈ ಕಡೆ ಜಾಸ್ತಿ ಬಂದಿಲ್ಲ. ಸೊ ಆದರೆ ತುಂಬ ದೊಡ್ಡ ಕಾಡಿತ್ತಂತೆ ಇಲ್ಲಿ. ಆವಾಗ ನೋಡಲಿಕ್ಕೆ ಒಂದು ತುಂಬ ಚೆನ್ನಾಗಿತ್ತಂತೆ. ಸೊ ಇವಾಗ ನನಗೆ ಆ ಒಂದು ದೊಡ್ಡ ಕಾಡು ನೋಡಲಿಕ್ಕಾದ್ರೂ ಸಹ ಸಿಕ್ಕಿಲ್ಲ. ಸೊ ಅಕ್ಕಪಕ್ಕದಲ್ಲೇ ಎಲ್ಲ ಬೇರೆ ಜಮೀನುಗಳವರು ಕಟ್ಟಿರೋ ಮನೆಗಳೆಲ್ಲ ಕಾಣ್ತೈತೆ ನೋಡಿ, ಗುಡಿಸ್ಲು ಕೆಲವೊಂದು. ಸೊ ಇದು ಬೆಟ್ಟ, ಬೆಟ್ಟದಿಂದ ಕೆಳ ಆದರೆ ಈ ಮೊಬೈಲಲ್ಲಿ ತೋರಿಸಿದ್ರೆ ಬೆಟ್ಟ ಬೆಟ್ಟದಂಗೆ ತುಂಬ ಕಾಣಲ್ಲ. ಇದು ತುಂಬ ಎತ್ತರವಾಗಿದೆ ಬೆಟ್ಟ ಆ್ಯಕ್ಚುಲಿ, ನಾವು ಗಾಡೀಲಿ ಬಂದ ಪ್ರಕಾರ ನೋಡಿದ ಪ್ರಕಾರ. ಸೊ ಆದರೆ ಇದು ನಾನು ಮೊಬೈಲಲ್ಲಿ ತೋರಿಸ್ತಾ ಇರೋದ್ರಿಂದ ಸ್ವಲ್ಪ ನಿಮ್ಗೆ ಹಂಗೆ ಕಾಣುತ್ತೆ ಅಷ್ಟೇ. ತುಂಬ ಎತ್ತರವಾಗಿ ಇದೆ ಇದು ಬೆಟ್ಟ. ಆರಾಮ್ಸೆ ಒಂದು ಊರಿಂದ ಅಲ್ಲಿ ನಾನು ತೋರಿಸಿದ ಊರಿಂದ ಆರಂಭದಿಂದಲೂ ಇಲ್ಲಿಗೆ ಬಂದರೆ, ನಡ್ಕೊಂಡು ಬಂದರೆ ಆರಾಮ್ಸೆ ಒಂದು ಅರ್ಧ ಗಂಟೆ ಅಷ್ಟರೊಳಗಡೆ ಆರಾಮ್ಸೆ ಬೆಟ್ಟಕ್ಕೇ ಹತ್ಬೋದಂತೆ. ಅದೇ ಹಾಫ್ ಡೇ ಟ್ರೆಕ್ಕಿಂಗ್ ಅಂತ ಹೇಳಿದ್ನಲ್ಲ, ಆ ರೀತಿ ಹಾಫ್ ಡೇ ಟ್ರೆಕ್ಕಿಂಗು. ಮರಗಳಿದ್ದಾಗ, ಸುತ್ತಮುತ್ತ ಮರಗಳಿದ್ದಾಗ ಹತ್ತಲಿಕ್ಕೆ ಇದು ತುಂಬ ಇನ್ನೂ ಚೆನ್ನಾಗಿರ್ತಿತ್ತು. ಆದರೆ ಕಟಾವಾಗಿರೋದ್ರಿಂದ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ. ಬಟ್ ಆದರೆ ಗ್ರೀನರಿ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಬೆಟ್ಟ. ನೀವು ನೋಡ್ತಾ ಇದ್ದೀರಾ. ವಾವ್.
ಸೊ ಇದು ಬಿಂಡಹಳ್ಳಿಯ ಒಂದು ನರಸಿಂಹ ದೇವರ ಬೆಟ್ಟ. ಸೊ ಯಾರು ತಾವು ಭಾನುವಾರದೊತ್ತು ಫ್ರೀ ಇದ್ದಾಗ ಒಂದು ಹೊಸ ಒಂದು ಪ್ಲೇಸನ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತ ಇದು ನಿಮಗೆ ವರ್ತ್ ಅಂತ ಅನಿಸುತ್ತೆ. ನನಗಂತೂ ವರ್ತ್ ಅಂತ ಅನಿಸುತ್ತು, ಹೊಸ ಪ್ಲೇಸು. ಹಾಗೆಯೇ ಕನ್ನಂಬಾಡಿ ಅಣೆಕಟ್ಟು ಅಣೆಕಟ್ಟು ನೂರಿಪ್ಪತ್ತು ನೂರು ಅಡಿ ಮೇಲೆ ಏನಾದ್ರು ನೀರು ತುಂಬಿಕೊಂಡ್ರೆ ಇದು ಎಷ್ಟು ನೀರು ಕಾಣುತ್ತೆ, ಸುತ್ತಮುತ್ತಲು ಪ್ರದೇಶ ಹೇಗೆ ಕಾಣುತ್ತೆ ಅನ್ನೋದನ್ನು ಈ ಬೆಟ್ಟದ ಮೇಲೆ ನಿಂತ್ಕೊಂಡ್ರೆ ಸುತ್ತಮುತ್ತ ಒಂದು ನಾಲ್ಕೈದು ಹಳ್ಳಿಗಳು ಕಾಣುತ್ತೆ, ಹಾಗೆಯೇ ಬೆಟ್ಟನೂ ಕಾಣುತ್ತೆ. ಇದು ಆ್ಯಕ್ಚುಲಿ ಇದು ಬೆಟ್ಟ ಇರೋದು ಕಂಪ್ಲೀಟು ಫಾರೆಸ್ಟ್ ಏರಿಯಾ, ತುಂಬ ವಿಶಾಲವಾಗಿ ಒಂದು ಫಾರೆಸ್ಟ್ ಏರಿಯಾ ಇದೆಯಂತೆ. ಸೊ ಇದು ಕಂಪ್ಲೀಟ್ ಫಾರೆಸ್ಟ್ ಏರಿಯಾ ತೋರ್ಸೋಕ್ಕಾಗಲ್ಲ, ಯಾಕಂತ ಹೇಳಿದ್ರೆ ಕೆಲವು ಎಲ್ಲ ಹೊಸ ಗಿಡಗಳನ್ನ ಹಾಕ್ಲಿಕ್ಕೆ ಒಂದು ಸ್ವಲ್ಪ ಅಲ್ಲಲ್ಲಿ ಬಗ್ದು ಸರಿಯಾದ ರೋಡ್ ವ್ಯವಸ್ಥೆ ಇಲ್ಲ, ಎಲ್ಲ ಹೊಸ ಗಿಡಗಳು ಬೆಳೀತಾ ಇದೆ ಆರಾಮ್ಸೆ. ಆದ್ದರಿಂದ ರೋಡ್ಗಳೆಲ್ಲ ಸ್ವಲ್ಪ ಇದೆ. ಇದು ದೇವಸ್ಥಾನ ಆ್ಯಕ್ಚುಲಿ ನೋಡಿ, ಇದು ಆ ಊರಿನ ಮುಂಭಾಗದ. ಮತ್ತು ಇದು ಒಂದು ಸ್ವಲ್ಪ ಹಾಗೆ ಸೌಂಡ್ ಕೇಳ್ಕೊಳ್ಳಿ, ಫೀಲ್ ಮಾಡ್ಕೊಳ್ಳಿ. ನವಿಲುಗಳು ಕೂಗ್ತಾ ಇದೆ ದೂರದಿಂದ ದೂರದಿಂದ ಎಲ್ಲೋ. ಒಂದು ಅರ್ಧ ಗಂಟೆ ನಿಧಾನವಾಗಿ ನಾವು ಇಲ್ಲಿ ಟೈಮ್ನ ಸ್ಪೆಂಡ್ ಮಾಡಿದ್ರೆ, ಪ್ರಶಾಂತವಾಗಿ ಟೈಮ್ನ ಸ್ಪೆಂಡ್ ಮಾಡಿದ್ರೆ ಖಂಡಿತ ವರ್ತ್ ಅನಿಸುತ್ತೆ. ತುಂಬ ಚೆನ್ನಾಗಿ ಗಾಳಿ ಬೀಸುತ್ತೆ. ಹಾಗೆಯೇ ಈ ರೀತಿ ನೀರು ತುಂಬಿಕೊಂಡಾಗಂತೂ ನೋಡಲಿಕ್ಕೆ ಅದ್ಭುತವಾಗಿರುತ್ತೆ ಪ್ಲೇಸ್ ಇದೆ. ಆ್ಯಕ್ಚುಲಿ ನನಗಂತೂ ತುಂಬ ಖುಷಿ ಆಯಿತು. Wow, super. ತುಂಬ ಅಂದವಾಗಿದೆ ಸುತ್ತಮುತ್ತ. ಕೂತ್ಕೊಂಡ್ರೆ ಒಂದು ನಾಲ್ಕು ಹಳ್ಳಿಗಳು ವ್ಯೂ ಸಿಗುತ್ತೆ. ಹಾಗೆಯೇ ಬೆಟ್ಟದ ಮೇಲೆ ಕೂತ್ಕೊಂಡು ಪ್ರಶಾಂತವಾಗಿ ಕೂತ್ಕೊಂಡು ಒಂದು ವಿಶ್ರಾಂತಿನ ಪಡಿಬೋದು. ಹಾಗೆಯೇ ಮೌನಾಚರಣೆ ಮಾಡಿಕೊಂಡು ಪ್ರಾಣಿ ಪಕ್ಷಿಗಳ ಸೌಂಡನ್ನು ಕೇಳಿಕೊಂಡು ಧ್ವನಿ ಕೇಳ್ಕೊಂಡು ಕೂತ್ಕೊಂಡ್ರೆ ತುಂಬ ಪೀಸ್ಫುಲ್ಲಾಗಿರುತ್ತೆ. ಅದರಲ್ಲೂ ಸಹ ವೀಕೆಂಡು, ವರ್ಕ್ ಪ್ರೆಷರು ಇವೆಲ್ಲನೂ ಕಳಿಬೇಕಂದ್ರೆ ಆರಾಮ್ಸೆ ಒಂದು ಹಾಫ್ ಡೇ ಟ್ರಿಪ್ಪಿಗೆ ಆರಾಮ್ಸೆ ಬರ್ಬೋದು. ಇಲ್ಲಿ ಕಾಲ ಕಳ್ಕೊಂಡು ಮತ್ತೆ ಅದೇ ಕೆ ಆರ್ ಎಸ್ ಅಣೆಕಟ್ಟೆ ನೋಡಿಕೊಂಡು ಸಹ ಹೋಗ್ಬೋದು. ಆ್ಯಕ್ಚುಲಿ ನನ್ನ ಪ್ರಕಾರ ಇದು ವರ್ತ್ ಇದೆ, ತುಂಬ ಚೆನ್ನಾಗಿದೆ ಹೊಸ ಪ್ಲೇಸು ಎಕ್ಸ್ಪ್ಲೋರ್ ಮಾಡಿದ್ದು. ಸೊ ವಾಪಸ್ ಹೋಗ್ತಾ ಇದ್ದೀವಿ ನಾವು ಇವಾಗ.
ಅದೇ ಅವ್ರಿಗೆ.
ಬನ್ನಿ, ಇದು ವಾಪಸ್ ಹೋಗಬೇಕಾದ್ರೆ ನಿಮಗೆ ಕಾಣುವಂಥ ವ್ಯೂವು. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೊಂದು ಹೊಸ ಪ್ಲೇಸು ಅಥವಾ ಹೊಸ ವಿಷಯದೊಂದಿಗೆ ನಾನು ನಿಮ್ಮದೇ ನಾನು ವಿಡಿಯೋದೊಂದಿಗೆ ಬರ್ತೀನಿ. ಸೊ ನೋಡ್ತಾ ಇರಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ Bro's Life ತರ್ಟಿ ಒಂದು ಯೂಟ್ಯೂಬ್ ಚಾನಲ್ನ, ಕನ್ನಡ ಯೂಟ್ಯೂಬ್ ಚಾನಲ್ನ, ಡೈಲಿ ಸ್ಟೋರಿ ಟೆಲ್ಲರ್ ಒಂದು ಯೂಟ್ಯೂಬ್ ಚಾನಲ್, kannada vlogger ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿ.